ಹಾಯ್ ಹಲೋ ನಮಸ್ಕಾರ, Village masala YouTube channel ಗೆ ಸ್ವಾಗತ ಫ್ರೆಂಡ್. ಇವತ್ತೇನಂದರೆ ನಾನು ಅವರೆಕಾಳು ಹಾಕ್ಬಿಟ್ಟು ಕೈಮಾ ಸಾರು ಮಾಡಿದ್ದೆ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಚೆನ್ನಾಗಿ ಬಂದಿತ್ತು. ಅದಕ್ಕೆ ನಿಮ್ಗೆಲ್ಲರೂ ತೋರ್ಸಂತ ಮಾಡೇನಿ, ಬರ್ರಿ ನೋಡ್ಕೊಂಬರೋಣ ಏನೇನು ಬೇಕಂತ ಹೇಳಿ. ಇಲ್ಲೇ ನೋಡ್ರಿ, ನಾನು ಸ್ವಲ್ಪ ಐಟಮ್ಸ್ ಎಲ್ಲ ಹುರಿಬೇಕಾಕೈತೆ ಲೈಟಾಗಿ. ಅದಕ್ಕೆ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟೆ. ಎಣ್ಣೆ ಹಾಕೊಂಡ್ಮೇಲೆ ನೆಕ್ಸ್ಟ್ ಇದಕ್ಕೆ ಒಂದು ಉಳ್ಳಾಗಡ್ಡಿ ಹಾಕ್ಬೇಕಾಗೈತಿ ಕಟ್ ಮಾಡ್ಕೊಂಡು. ನೋಡ್ರಿ ಇಲ್ಲಿ ಹಾಕ್ತಾಯಿದ್ದಾನೆ ನಾನು. ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿ ಈ ಥರ ಹಾಕೊಂಡ್ಮೇಲೆ ಒಂದು ಟಮಾಟೆ ಹಣ್ಣು ಬೇಕಾಗ್ತೈತಿ. ಟಮಾಟೆ ಹಣ್ಣನ್ನು ಕಟ್ ಮಾಡಿ ಹಾಕೋಣನ್ರಿ. ಹಾಕೊಂಡ್ಮೇಲೆ ಸ್ವಲ್ಪ ಮಸಾಲ ಐಟಮ್ ಬೇಕಾಗ್ತೈತಿ. ಇದು ಮಸಾಲ ಐಟಮ್ ಅಂದ್ರೆ ಹವಿಜ ತೊಗೊಂಡೇನಿ, ಬಡೆ ಸೊಪ್ಪು, ಆಮೇಲೆ ಚಕ್ಕಿ, ಕಾಳು ಮೆಣಸು, ಮಸಾಲೆ ಐಟಮ್ ಎಲ್ಲ ಸ್ವಲ್ಪ ತೊಗೊಂಡು ಹಾಕೋದ್ರಿ. ಅದಕ್ಕೆ ಹಾಕೊಂಡ್ಮೇಲೆ ಅದನ್ನ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಬೇಕು. ಅದಕ್ಕೆ ಒಂದು ಹಸಿಮೆಣ್ಸಿನ್ಕಾಯಿನೂ ಹಾಕೀನಿ ಒಂದೆರಡು. ಹಾಕೊಂಡು ಸ್ವಲ್ಪ ಒಂದು ಬೆಳ್ಳುಳ್ಳಿ ಹಾಕೋರಿ. ಬೆಳ್ಳುಳ್ಳಿ ಹಾಕೊಂಡ್ಮೇಲೆ ಸ್ವಲ್ಪ ಶುಂಠಿ ಬೇಕು, ಶುಂಠಿ ಹಾಕೀನಿ ನೋಡ್ರಿ ಅಲ್ಲೇ. ಶುಂಠಿ ಇವನ್ನೆಲ್ಲ ಐಟಮ್ ಹಾಕಿಬಿಟ್ಟು ಫ್ರೈ ಮಾಡಿರ್ಬೇಕು. ಸ್ವಲ್ಪ ಲೈಟಾಗಿ ಫ್ರೈ ಮಾಡಿರಿ ನೋಡಿರಿ. ಈ ಥರ ಮಾಡಿಬಿಟ್ರೆ ಸಾರನ್ಕಿ ಹೇಳಂಗಿಲ್ಲ, ಅಷ್ಟು ಅದ್ಭುತವಾಗಿ ಅಷ್ಟು ಚೆನ್ನಾಗಿ ಮಸ್ತಾಗಿ ಬರ್ತೈತಿ ನೋಡಿರಿ. ಒಂದು ಸರಿ ಟ್ರೈ ಮಾಡಿರಿ ಅಂತ ಹೇಳ್ತಾ ನೋಡಿರಿ. ಈಗ ಇದನ್ನೆಲ್ಲ ಫ್ರೈ ಮಾಡ್ಕೊಂಡೆಲ್ಲ ಲೈಟಾಗಿ ಹಾಕೊಂಡ್ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೋಬೇಕಾಕೈತಿ ಮೇಲೆ. ಇಲ್ಲೇ ನಾನು ಕೊತ್ತಂಬರಿ ಹಾಕ್ಕೊಂಡೇನೆ ಒಂದು ಅರ್ಧ, ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಪುದೀನ ಒಂದು ಸ್ವಲ್ಪ ಹಾಕೋರಿ. ಅದಕ್ಕೆ ಪುದೀನ ಭಾಳ ಇಂಪಾರ್ಟೆಂಟ್ ನೋಡಿರಿ. ಅಷ್ಟು ಹಾಕೇನಿ. ಹಾಕೊಂಡ್ಮೇಲೆ ಎಲ್ಲನೂ ಸ್ವಲ್ಪ ಫ್ರೈ ಮಾಡ್ಬೇಕಾಗಿತ್ತು ನಾವಿಲ್ಲೇ. ಲೈಟಾಗಿ ಹಸಿ ವಾಸನೆ ಹೋದ್ಮೇಲೆ ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಮಿಕ್ಸಿಗೆ ಹಾಕ್ಬೇಕಾಗೈತಿ. ಈ ಸಾರನ್ನ ಏನಿಲ್ಲ ನಾವು ನೋಡಿರಿ, ಈಗ ಕೊಬ್ಬರಿ ಹಾಕೊಳತ್ತೇನೆ ನಾನಿಲ್ಲೇ. ಕೊಬ್ಬರಿನ ತುರ್ಕೊಂಡು ಒಂದು ಅರ್ಧ ಕೊಬ್ಬರಿ ತೊಗೊಂಡಿದ್ದೆ, ಒಂದು ಬಟ್ಲು ಕೊಬ್ಬರಿ ತೊಗೊಂಡಿದ್ದೆ ನಾನು. ತೊಗೊಂಡು ಎಲ್ಲನೂ ಇದಕ್ಕೆ ಹಾಕೋದು ಹುರಿಯಾತೇನೆ. ಈ ಸಾರು ಏನಂದ್ರೆ ರಾಗಿ ಮುದ್ದೆ ಕೊಟ್ಟಾಗ ಮಾಡ್ಕೊಂಡು ತಿಂದೆ ನಾನು, ಸಖತ್ತಾಗಿತ್ತೆ. ಮತ್ತು ನಮ್ಮ ಕಡೆ ಈ ಕಡೆ ಉತ್ತರ ಕನ್ನಡ ಕಡೆ ಜೋಳದ ರೊಟ್ಟಿ ಅದು ಇರ್ತೈತಲ್ಲ, ಅದಕ್ಕೂ ಚೆನ್ನಾಗಿರ್ತೈತಿ. ಅದನ್ನು ಹಾಕ್ಕೊಂಡು ತಿನ್ಬೋದು, ಏನು ತೊಂದರೆ ಇಲ್ಲ. ಇದು ಆದಮೇಲೆ ಒಂದು 3 ಗೋಡಂಬಿ ಹಾಕ್ಕೊಂಡೆ ನಾನು. ನೀವು ಇದ್ರೆ ಹಾಕೋರಿ, ಇಲ್ಲ ಅಂದರೆ ಏನು ತೊಂದರೆ ಇಲ್ಲ, ನಡಿತೈತಿ ನೋಡಿರಿ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳತೇನೆ, ಒಂದು ಟೇಬಲ್ ಸ್ಪೂನಲ್ಲೇ ಒಂದು ಸ್ಪೂನ್ ಅರ್ಶಿನ ಪೌಡ್ರ್ ಹಾಕ್ಕೊತಾ ಇದ್ದೇನೆ ನೋಡಿರಿ. ಹಾಕೊಂಡ್ಮೇಲೆ ಈಗೆಲ್ಲ ಮಸಾಲ ಆತಲ್ಲ, ಈಗ ಮಿಕ್ಸಿ ಹಾಕೊಂಬಿಡೋಣ ಹುರಿದಾದ್ಮ್ಯಾಗ. ನೋಡಿರಿ, ಈಗ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೇನೆ ನಾನು. ಅದು ಒಂದು ಸ್ವಲ್ಪ ಆರಲಿ, ಆಮೇಲೆ ಮಿಕ್ಸಿ ಹಾಕೊಂಬರೋಣ. ಇದಕ್ಕೇನಿಲ್ಲ, ಒಂದು ಟೇಬಲ್ ಸ್ಪೂನು ಪುಟಾಣಿ ಹಾಕೈತಿ, ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿ ಬರಲಿ ಅಂಥೇಳಿ. ಆಮೇಲೆ ಒಂದು 2 ಸ್ಪೂನಿಂದ 3 ಸ್ಪೂನ್ ಖಾರದ ಪೌಡ್ರ್ ಹಾಕ್ಕೊಂಡೇನಿ. ನಿಮಗೆ ಖಾರ ನೋಡ್ಕೊಂಡು, ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕ್ಯವಲ್ಲ, ನೀವು ನೋಡ್ಕೊಂಡು ಎಷ್ಟು ಬೇಕಂತ ನಿಮ್ಗೆ ಹಾಕೋರಿ. ನಾನು 4 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡೆ. ಈಗ ಹಾಕೊಂಡು ಅದನ್ನ ಆರಿದ ಮೇಲೆ ಮಿಕ್ಸಿಗೆ ಹಾಕ್ಬೇಕು. ಅದು ಸೈಡಿಗೆ ಇಟ್ಬಿಟ್ರೆ ಮಿಕ್ಸಿ ಹಾಕಿ ಸ್ವಲ್ಪ ಆರಿದ್ಮೇಲೆ ಮಿಕ್ಸಿ ಹಾಕೋಣ. ಈಗ ಇನ್ನೊಂದು ಸ್ವಲ್ಪ ಒಗ್ಗರಣೆ ಕೊಡ್ಬೇಕು. ಇಲ್ಲಿ ನಾನು ಏನಂದ್ರೆ ಈಗ ಕೈಮಾ ಸಾರು ಮಾಡ್ದೆ ಈ ಪಾತ್ರೆ ಒಳಗೆ, ಅದಕ್ಕೆ ಇದ್ರೊಳಗೆ ತೊಗೊಂಡು ಸ್ವಲ್ಪ ಒಗ್ಗರಣೆಗೆ ಅಂತೇಳಿ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟೆ. ಅದಕ್ಕೆ ಉಳ್ಳಾಗಡ್ಡಿ ನೋಡಿರಿ, ಒಂದು ಉಳ್ಳಾಗಡ್ಡಿ ಇಲ್ಲ ಅರ್ಧ ಉಳ್ಳಾಗಡ್ಡಿ ಹಾಕೋರಿ, ನೀವು ಜನದ ಮೇಲೆ ನೋಡ್ಕೊಂಡು ಹಾಕ್ಕೊಳ್ರಿ. ನೋಡಿರಿ, ಹಾಕೊಂಡು ಲೈಟಾಗಿ ಸ್ವಲ್ಪ ಕೆಂಪಾತಂದ್ರೆ ಏನಿಲ್ಲ ನೋಡಿರಿ, ಸ್ವಲ್ಪ ಕೆಂಪಾಗತೈತಿ. ಇದಕ್ಕೆ ಏನಿಲ್ಲ, ಈಗ ನಾವು ಅವರೆಕಾಳು ಹಾಕ್ಬಿಡೋಣ. ಅವರೆಕಾಳು ಸೀಸನ್ ಈಗ ಸ್ಟಾರ್ಟ್ ಆಯ್ತು. ಅವ್ರಿಗೆ ಹಾಳಿ ತೆಲಿದ ಮೇಲೆ ಅವ್ರಿಕಾಯಿ ಅಂತ ಹೇಳ್ತೀವಲ್ಲ ನಮ್ಮ ಕಡೆ, ಆ ಅವರೆಕಾಳು ಸಿಗ್ತೈತಿ. ಆ ಅವರೆಕಾಳನ್ನ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಎಲ್ಲ ಬೀಜ ತೆಗೆದ್ಬಿಟ್ಟು ಹಿಚಕ್ಬೇಕಂದ್ರೆ ಹಿಚ್ಕಿದ್ರೆ ಅದ್ರ ಮ್ಯಾಗಿಂದ ತೊಟ್ಟೆ ತೆಗಿಬೇಕು. ತೆಗೆದು ಸಾರು ಮಾಡ್ಬೇಕು, ಅಂದ್ರೆ ಭಾಳ ಚಲೋ ಬರ್ತೈತಿ. ಅದು ತೊಟ್ಟೆ ಜೊತೆನ ಹಾಕ್ಬಿಟ್ರೆ ಏನಾಕೈತಿ ಅಂದ್ರೆ ಅದು ಕುಲ್ಲ ಆತಂದ್ರೆ ಅಷ್ಟು ತಿನ್ನಕ್ಕೆ ಸರಿಯಾಗಲ್ಲ. ಅದ್ರ ಮ್ಯಾಗಿಂದ ಅವರೆಕಾಳು ಮ್ಯಾಗಿನ ಸಿಪ್ಪೆ ಮತ್ತು ಅವರೆಕಾಳು ಬಿಡಿಸ್ತಿರಲ್ಲ, ಅದ್ರ ಮ್ಯಾಗ ತೆಳ್ಳಗಿರ್ತದೆ ಆ ಸಿಪ್ಪೆ. ಈಗ ನೋಡಿರಿ, ಆರಿತ ಮಿಕ್ಸಿ ಹಾಕೊಂಬಂದೆ ನಾನು. ಈ ಮಿಕ್ಸಿ ಹಾಕೊಂಬಂದಿದ್ದ ಮಸಾಲ ಈಗ ಇದಕ್ಕೆ ಹಾಕ್ಬೇಕಾಗೈತಿ. ನಾವು ಅವಾಗೆಲ್ಲ ಐಟಮ್ ಹಾಕಿಟ್ಟಿದ್ದೆ ನೋಡಿರಿ ಆರ್ಲಿ ಅಂತೇಳಿ. ಈಗ ಇನ್ನೊಂದು ಐಟಮ್ ಮಿಕ್ಸಿ ಹಾಕ್ಬೇಕು ನೋಡ್ರಿ. ಪುಟಾಣಿ ಅಲ್ಲಿ ಒಂದು ಸ್ವಲ್ಪ ಹಾಕಿದ್ವಿ ನಾವು ಮಿಕ್ಸಿ ಹಾಕಕ್ಕೆ, ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ಪುಡಿ ಮಾಡ್ಬೇಕು. ಅದು ಪುಡಿ ಮಾಡೋ ಬರೋ ಮಟ್ಟ ಅಂದ್ರೆ ಇದಕ್ಕೆ ಮಸಾಲ ಹಾಕೊಂಡು ರೆಡಿ ಮಾಡೋಣ ಈಗ. ನೋಡಿರಿ, ಈಗ ಅದು ಪುಟಾಣಿ ಪುಡಿ ಆಗಿ ಬರಲಿ, ಅದನ್ನ ಯಾವಾಗ ಹಾಕೋದಂತ ನಿಮ್ಗೆ ಆಮೇಲೆ ಹೇಳ್ತೇನೆ. ಈಗೇನಿಲ್ಲ, ಎಲ್ಲ ನೀರು ಹಾಕ್ಕೋಬೇಕು. ಸ್ವಲ್ಪ ನೀರು ಹೆಚ್ಚು ಕಮ್ಮಿ ನೋಡ್ಕೊಂಬಿಟ್ಟು ನಿಮ್ಗೆ ಎಷ್ಟು ಬೇಕು, ಗಿಟ್ಟಿ ಬೇಕಾ ಇಲ್ಲ ಸ್ವಲ್ಪ ತಿಳು ಬೇಕಾ ನೋಡ್ಕೊಂಡು ಹಾಕೋರಿ. ನೀರು ಹಾಕೊಂಡು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿರಿ. ಇದಕ್ಕೇನಿಲ್ಲ, ಖಾರ ಆಲ್ರೆಡಿ ಹಾಕಿಟ್ಟಿದ್ವಿ. ಇದಕ್ಕೆ ಈಗ ನೋಡಿರಿ ಇಲ್ಲಿ ಹಾಕ್ತಾಯಿದ್ದೇನೆ ನಾನು. ಚಿಕನ್ ಮಸಾಲ ಒಂದು ಸ್ಪೂನ್ ಹಾಕೀನಿ, ಆಮೇಲೆ ಸ್ವಲ್ಪ ಉಪ್ಪು ಹಾಕೀನಿ. ನೋಡಿರಿ, ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಹಾಕೋರಿ. ಇಲ್ಲೇ ಇನ್ನೊಂದು ಸ್ವಲ್ಪ ಮಿಕ್ಸಿ ಹಾಕ್ಬೇಕು ನಾವು. ಈಗ ಏನಿಲ್ಲ, ಪುಟಾಣಿ ಹಾಕೊಂಡು ಸೈಡ್ ಇಟ್ಟೇನೆ. ಈಗ ಕಾಳು ಮೆಣಸು ಒಂದು 4, ಸ್ವಲ್ಪ ಶುಂಠಿ, ಆಮೇಲೆ ಒಂದು ಅರ್ಧ ಉಳ್ಳಾಗಡ್ಡಿ, ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಹಾಕೊಂಡು ನೋಡಿರಿ. ಈಗ ಅದನ್ನು ಮಿಕ್ಸಿ ಹಾಕೊಂಬರೋಣ, ಅದು ಮಿಕ್ಸಿ ಹಾಕಿಡೋಣ. ಈಗ ನಾವು ಕೈಮಾ ಕಟ್ಬೇಕಲ್ಲ, ಅದಕ್ಕೆ ಚಿಕನ್ ತೊಗೊಂಡೆ. ಇದಕ್ಕೆ ಚಿಕನ್ ಮಸಾಲ ಹಾಕಿದೆ, ಆಮೇಲೆ ಉಪ್ಪು ಹಾಕಿದೆ ರುಚಿಗೆ ತಕ್ಕಷ್ಟು. ನೋಡಿರಿ, ಹಾಕೊಂಡ್ಬಿಟ್ಟು ಇದು ಮಿಕ್ಸಿ ಹಾಕೊಂಬರೋಣ. ಈಗ ಮಿಕ್ಸಿ ಹಾಕೊಂಬಂದಾಯ್ತು ಚಿಕನ್ನ ನೋಡಿರಿ, ಚಿಕನ್ ಮಿಕ್ಸಿ ಹಾಕೊಂಬಂದ್ವಿ. ಈಗ ಅದು ಹೇಳಿದ್ದಲ್ಲಿ ನಿಮ್ಗೆ ಖಾರ ಒಂದು ಮೆಣಸಿನ್ಕಾಯಿ, ಕಾಳು ಮೆಣಸೆಲ್ಲ ಅದು ಇದು ಮಸಾಲ ಅದನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಅದನ್ನ ಇದಕ್ಕೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಆಮೇಲೆ ಪುಟಾಣಿನೂ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ ನೋಡಿರಿ, ಅದನ್ನು ಇದಕ್ಕೆ ಹಾಕೋಣ. ಹಾಕಿ ಏನಿಲ್ಲ, ಎಲ್ಲ ಕಲಸಿ ಚೆನ್ನಾಗಿ ಕಲಿಸ್ಬೇಕು. ಕಲಸಿದ್ರೆ ಎಲ್ಲ ಫುಲ್ ಮಿಕ್ಸ್ ಆಗ್ಬೇಕು, ಎಲ್ಲಿ ಉಳಿಯಂಗಿಲ್ಲ, ಅಷ್ಟು ಚೆನ್ನಾಗಿ ಟೇಸ್ಟಾಗಿ ಬರ್ತೈತಿ. ನೋಡಿರಿ, ಚಿಕನ್ ಒಳಗೆ ಭಾಳ ವೆರೈಟಿ ಐತೆ. ಅದ್ರೊಳಗೆ ಇದು ಅವರೆಕಾಳು ಹಾಕಿ ಮಾಡುವಂಥದ್ದು ಇದು ಕೈಮಾ ಸಾರು ಐತಲ್ಲ, ಭಾಳ ಅಂದ್ರೆ ಭಾಳ ಚೆನ್ನಾಗಿರ್ತೈತಿ. ಒಂದು ಸತಿ ಮಾಡ್ಕೊಂಡು ತಿಂದ್ರಪ್ಪ ಅಂದ್ರೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಮತ್ತೆ ಮತ್ತೆ ನೀವು ಮಾಡ್ಕೊಂಡು ತಿಂತೀರಿ, ಅಷ್ಟು ಟೇಸ್ಟಾಗಿರ್ತೈತಿ ಇದು. ಇದು ಮಾತ್ರ ಗ್ಯಾರಂಟಿ ನಾನು ಕೊಡ್ತೀನಿ. ನೋಡಿರಿ, ಈ ಉಂಡೆ ಕಟ್ಟಿಬಿಟ್ರಿ. ಈಗ ಉಂಡೆ ಈ ಸೈಜಿಗೆ ಎಲ್ಲ ಉಂಡಿನ ಕಟ್ಟಿಬಿಡ್ರಿ. ಈಗ ಸಾರು ಕುದಿಯಾತಿರ್ತೈತಲ್ಲ, ಸಾರಿನ್ಯಾಗ ಒಂದೊಂದು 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 ಬಿಡ್ಬೇಕು ನಾವು. ಬಿಟ್ಟು ಒಂದೇ ಸರಿಗೆ ತಿರ್ವಾಕೆ ಹೋಗ್ಬೇಡ್ರಿ, ಸ್ವಲ್ಪ ಒಂದು ಸೈಡ್ ಫುಲ್, ಆಮೇಲೆ ಈ ಸೈಡ್ ಬೇಯಿಸ್ಕೊರಿ. ಬೇಯಿಸಿ ಒಂದು ಏನಿಲ್ಲ ಒಂದು 10 ನಿಮಿಷ ಆತಂದ್ರೆ ಸಾರು ರೆಡಿ ಆಕೈತಿ. ಅದು ಸಾರು ರೆಡಿ ಆಯ್ತಂದ್ರೆ ಏನಿಲ್ಲ, ಊಟ ಮಾಡೋಕೆ ರೆಡಿ ಆಕೈತಿ. ಎಷ್ಟು ಕಲರ್ಫುಲ್ಲಾಗಿ ಬಂದಿತ್ತು ಸಾರು, ಅಷ್ಟು ರುಚಿಯಾಗಿತ್ತು. ಒಂದು ಸರಿ ಟ್ರೈ ಮಾಡಲೇಬೇಕು ನೀವು. ಮತ್ತು ಇನ್ನೊಂದು ಏನಂದ್ರೆ, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಎಲ್ಲ ಹಾಕ್ತೀನಿ. ನಿಮ್ಗೆ ಯಾವ ರೆಸಿಪಿ ಬೇಕಂತ ಕೇಳಿರಿ, ಅದನ್ನೂ ಮಾಡಿಕೊಡ್ತೇನೆ ನಾನು.
ನೋಡಿರಿ, ಸಾರು ಅನ್ಕಿ ಮಸ್ತಾಗಿತ್ತು. ಅವರೆಕಾಳು ಅನ್ಕಿ ಕೇಳಬೇಕಾಗಿತ್ತು. ಅವರೆಕಾಳು ಹಂಗೆ ತಿಂದ್ರೆ ಅಷ್ಟು ಟೇಸ್ಟಾಗಿರ್ತೈತಿ. ಏನಾರ ಚಿಕನ್ ಸಾರು ಕೂಟ ತಿಂದರೆ ಇನ್ನೂ ಸೂಪರ್ ಆಗಿರ್ತೈತಿ. ನಾನು ಇದನ್ನು ರಾಗಿ ಮುದ್ದೆ ಕೂಟಾಗ ತಿಂದೆ. ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದೈತಿ. Bye bye, love you.